ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಐದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಶ್ರೀರಾಮಚಂದ್ರನು ರಾವಣನ ಅವಹೇಳನವನ್ನು ಮಾಡಿ ತನ್ನ ಪರಾಕ್ರಮವನ್ನು ಇಮ್ಮಡಿಗೊಳಿಸಿ ಪ್ರಕಟಿಸಿದಾಗ ರಾವಣನು ನಿಶ್ಚೇಷ್ಟಿತನಾಗಿ ಬೀಳುತ್ತಾನೆ. ಇನ್ನು ತನ್ನ ಯಜಮಾನನು ಮರಣ ಮರಣಾಸನ್ನನಾದನೇನೋ ಎಂದು ಭಾವಿಸಿದಂತಹ ಸಾರಥಿಯು ಕೂಡಲೇ ತ ಆ ರಥವನ್ನು ಯುದ್ಧ ವಿಮುಖವಾಗಿಸಿ ಯುದ್ಧರಂಗದಿಂದ ದೂರಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಹೀಗೆ ಯುದ್ಧದಿಂದ ಹಿಮ್ಮೆಟ್ಟಿದುದನ್ನು ನೋಡಿ ರಾವಣನು ಅತ್ಯಂತ ಕೋಪಗೊಂಡು ಆ ಸಾರಥಿಯನ್ನು ನಿಂದಿಸುತ್ತಾನೆ. ಆಗ ಸಾರಥಿಯು ಸಕಾರಣವನ್ನು ಹೇಳುತ್ತಾ ರಾವಣನನ್ನು ಸಮಾಧಾನಗೊಳಿಸುತ್ತಾನೆ. ಇತ್ತ ಶ್ರೀರಾಮಚಂದ್ರನು ರಾವಣನನ್ನು ಅತ್ಯಂತ ಕೆಟ್ಟದಾಗಿ ಅವಹೇಳನ ಮಾಡಿ ಹೇಡಿ ಎಂದು ಕರೆದು ಜೊತೆಯಲ್ಲಿಯೇ ತನ್ನ ಇಮ್ಮಡಿ ಪರಾಕ್ರಮವನ್ನು ಪ್ರಕಟಿಸಿ ಆ ರಾವಣನನ್ನು ಯುದ್ಧರಂಗದಿಂದ ಹಿಮ್ಮೆಟ್ಟುವಂತೆ ಮಾಡಿ ಆ ಸಂದರ್ಭದಲ್ಲಿಯೇ ತನ್ನ ಒಂದು ವಿಶೇಷ ಲೀಲೆಯನ್ನು ಪ್ರಕಟಿಸುತ್ತಾನೆ. ಪ್ರತಿಯೊಬ್ಬ ವ್ಯಕ್ತಿಯು ಕಾರ್ಯವನ್ನು ಮಾಡುವ ಮುನ್ನ ತನ್ನ ವಂಶದ ಪೂರ್ವಜರನ್ನು ಹಾಗೂ ಭಗವಾನ್ ಸ್ವ ದೇವಾನು ದೇವತೆಗಳನ್ನು ನೆನೆಯುವುದು ಯೋಗ್ಯವಾದ ಕಾರ್ಯವಾಗಿದೆ. ಇಲ್ಲಿ ಶ್ರೀರಾಮಚಂದ್ರನು ಆತನ ಅವತಾರಕ್ಕೆ ಕಾ ಕಾರಣವಾದಂತಹ ಅತ್ಯಂತ ಶ್ರೇಷ್ಠ ಕಾರ್ಯವಾದ ರಾವಣನ ಸಂಹಾರ ಕಾರ್ಯವನ್ನು ಮಾಡಬೇಕಾಗಿದೆ. ಆ ಆ ಕಾರಣದಿಂದಾಗಿ ಸೂರ್ಯವಂಶೀಯನಾದ ಶ್ರೀರಾಮನು ಸೂರ್ಯನನ್ನು ಸ್ಮರಿಸಬೇಕಾಗಿದೆ. ಆ ಸೂರ್ಯ ಸ್ಮರಣೆಗೆ ಪೂರಕವಾಗಿ ಅಗಸ್ತ್ಯರು ಇಲ್ಲಿ ಶ್ರೀರಾಮನ ಬಳಿಗೆ ಬಂದು ಆತನಿಗೆ ಆದಿತ್ಯ ಹೃದಯ ಮಂತ್ರವನ್ನು ಉಪದೇಶಿಸುತ್ತಿರುವರು. ಅಗಸ್ತ್ಯರಿಂದ ಆದಿತ್ಯ ಹೃದಯ ಮಂತ್ರವನ್ನು ಪಡೆಯುವಂತಹ ಶ್ರೀರಾಮನು ತನ್ನ ವಂಶದ ಪೂರ್ವಜನಾದ ತನ್ನ ವಂಶದ ಮೂಲ ಪುರುಷನಾದ ಸೂರ್ಯನನ್ನು ಆರಾಧಿಸುತ್ತಾ ಸೂರ್ಯವಂಶೀಯನಾದ ಆತನು ಪ್ರತಿಯೊಬ್ಬರೂ ಕೂಡ ಜಗತ್ತಿನಲ್ಲಿ ಅದೆಷ್ಟೇ ಪುರುಷ ಪ್ರಯತ್ನವಿರಲಿ ತಾವು ಮಾಡುವ ಕಾರ್ಯಕ್ಕೆ ಮುನ್ನ ಭಗವಂತನನ್ನು ಸರಿ ಸ್ಮರಿಸಿ ಭಗವಂತನ ಸಹಾಯವನ್ನು ಪಡೆದುಕೊಳ್ಳಬೇಕು ಎಂಬ ಶ್ರೇಷ್ಠ ವಿಚಾರವನ್ನು ಜಗತ್ತಿನಲ್ಲಿ ಹರಡುತ್ತಿರುವನು. ತತೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಚಾಗ್ರತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತೈಶ್ಚ ಸಮಾಗಮ್ಯ ದ್ರಷ್ಟುಮಭ್ಯಾಗತೋ ರಣಂ ಉಪಗಮ್ಯ ಬ್ರವೀದ್ರಾಮಮಗಸ್ತ್ಯೋ ಭಗವಾಂಸ್ತದಾ. ಅತ್ತ ಶ್ರೀರಾಮಚಂದ್ರನು ಯುದ್ಧದಿಂದ ಬಳಲಿ ಚಿಂತಿತನಾಗಿ ರಣಭೂಮಿಯಲ್ಲಿ ನಿಂತಿದ್ದನು. ಅಷ್ಟರಲ್ಲಿ ರಾವಣನು ಯುದ್ಧಕ್ಕಾಗಿ ಅವನ ಎದುರಿಗೆ ಬಂದು ನಿಂತನು. ಇದನ್ನು ನೋಡಿದ ಯುದ್ಧ ಯುದ್ಧ ನೋಡಲು ದೇವತೆಗಳೊಂದಿಗೆ ಆಗಮಿಸಿದ್ದ ಪೂಜ್ಯರಾದ ಅಗಸ್ತ್ಯ ಮುನಿಗಳು ಶ್ರೀರಾಮನ ಬಳಿಗೆ ಬಂದು ಹೇಳಿದರು.
ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಯೇನ ಸರ್ವಾನರೀನ್ ವತ್ಸ ಸಮರೇ ವಿಜಯಿಷ್ಯಸಿ. ಎಲ್ಲರ ಹೃದಯದಲ್ಲಿ ರಮಿಸುವ ಮಹಾಬಾಹೋ ರಾಮ, ಈ ಸನಾತನ ಗೋಪನೀಯ ಸ್ತೋತ್ರವನ್ನು ಕೇಳು. ವತ್ಸ, ಇದರ ಜಪದಿಂದ ನೀನು ಯುದ್ಧದಲ್ಲಿ ತನ್ನ ಎಲ್ಲ ಶತ್ರುಗಳನ್ನು ಜಯಿಸುವೆ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪನ್ನಿತ್ಯಮಕ್ಷಯಂ ಪರಮಂ ಶಿವಂ ಸರ್ವಮಂಗಲ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ ಚಿಂತಾಶೋಕ ಪ್ರಶಮನಂ ಆಯುರ್ವರ್ಧನಮುತ್ತಮಂ. ರಹಸ್ಯವಾದ ಈ ಸ್ತೋತ್ರದ ಹೆಸರು ಆದಿತ್ಯ ಹೃದಯ ಎಂದಾಗಿದೆ. ಇದು ಪರಮ ಪವಿತ್ರ ಮತ್ತು ಸಮಸ್ತ ಶತ್ರುಗಳನ್ನು ನಾಶ ಮಾಡುವಂತಹುದು. ಇದರ ಜಪದಿಂದ ಸದಾ ವಿಜಯ ಪ್ರಾಪ್ತಿಯಾಗುತ್ತದೆ. ಇದು ನಿತ್ಯ ಅಕ್ಷಯ ಮತ್ತು ಪರಮ ಕಲ್ಯಾಣಮಯ ಸ್ತೋತ್ರವಾಗಿದೆ. ಸಮಸ್ತ ಮಂಗಳಗಳಿಗೂ ಮಂಗಳವಾಗಿದೆ. ಇದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಇದು ಚಿಂತೆ ಶೋಕವನ್ನು ಇಲ್ಲವಾಗಿಸಿ ದೀರ್ಘಾಯಸ್ಸನ್ನು ಕೊಡುವ ಉತ್ತಮ ಸಾಧನವಾಗಿದೆ. ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ. ಭಗವಾನ್ ಸೂರ್ಯನು ತನ್ನ ಅನಂತ ಕಿರಣಗಳಿಂದ ರಶ್ಮಿಮಾನ್ ಎಂದರೆ ಶೋಭಿತನ ಸುಶೋಭಿತನಾಗಿದ್ದಾನೆ. ಅವನು ನಿತ್ಯ ಉದಯಿಸುವವನು, ಆದ್ದರಿಂದಲೇ ಸುಮಧ್ಯನ್, ದೇವಾಸುರರಿಂದ ನಮಸ್ಕೃತ, ವಿವಸ್ವಾನ್ ಎಂದು ಪ್ರಸಿದ್ಧ, ಸಭೆಯನ್ನು ವಿಸ್ತರಿಸುವವನಾದುದರಿಂದಲೇ ಭಾಸ್ಕರ, ಜಗತ್ತಿನ ಸ್ವಾಮಿಯಾದುದರಿಂದಲೇ ಭುವನೇಶ್ವರನಾಗಿರುವನು. ನೀನು ರಶ್ಮಿಮತೇ ನಮಃ, ಸಮುದ್ಯತೆ ನಮಃ, ದೇವಾಸುರ ನಮಸ್ಕೃತಾಯ ನಮಃ, ವಿವಸ್ವತೆ ನಮಃ, ಭಾಸ್ಕರಾಯ ನಮಃ, ಭುವನೇಶ್ವರಾಯ ನಮಃ ಈ ನಾಮ ಮಂತ್ರಗಳಿಂದ ಆ ಸೂರ್ಯನನ್ನು ಪೂಜಿಸು. ಸರ್ವದೇವಾತ್ಮಕೋ ಹ್ಯೇಷ ತೇಜಸ್ವಿ ರಶ್ಮಿ ಭಾವನಃ ಏಷ ದೇವಾಸುರಗಣಾನ್ ಲೋಕಾನ್ ಪಾತಿ ಗಭಸ್ತಿಭಿಃ. ಸಮಸ್ತ ದೇವತೆಗಳು ಈ ಸೂರ್ಯನ ಸ್ವರೂಪರೇ ಆಗಿದ್ದಾರೆ. ತೇಜದ ರಾಶಿಯಾಗಿದ್ದು ಇವನು ತನ್ನ ಕಿರಣಗಳಿಂದ ಜಗತ್ತಿಗೆ ಸತ್ತೆ ಹಾಗೂ ಸ್ಫೂರ್ತಿ ನೀಡುವವನಾಗಿದ್ದಾನೆ. ಇವನೇ ತನ್ನ ರಶ್ಮಿಗಳನ್ನು ಪಸರಿಸಿ ದೇವತೆಗಳನ್ನು ಅಸುರ ಸ ಅಸುರ ರಹಿತ ಅಸುರರ ಸಹಿತ ಸಂಪೂರ್ಣವಾಗಿ ಲೋಕಗಳನ್ನು ಪಾಲಿಸುವನು. ಏಷ ಬ್ರಹ್ಮ ಚ ವಿಷ್ಣುಶ್ಚ ಶಿವಸ್ಕಂದ ಪ್ರಜಾಪತಿ ಮಹೇಂದ್ರೋ ದಧನದಃ ಕಾಲೋ ಯಮಃ ಸೋಮೋ ಹ್ಯಪಾಂ ಪಿತರೋ ವಸವಃ ಸಾಧ್ಯ ಅಶ್ವಿನೌ ಮರುತೋ ಮನುಃ ವಾಯುರ್ವನ್ಹಿ ಪ್ರಜಾ ಪ್ರಾಣ ಋತುಕರ್ತ ಪ್ರಭಾಕರಃ. ಇವನೇ ಬ್ರಹ್ಮ, ವಿಷ್ಣು, ಶಿವ, ಸ್ಕಂದ, ಪ್ರಜಾಪತಿ, ಇಂದ್ರ, ಕುಬೇರ, ಕಾಲ, ಯಮ, ಚಂದ್ರ, ವರುಣ, ಪಿತೃಗಳು, ವಸು, ಸಾಧ್ಯ, ಅಶ್ವಿನಿ ಕುಮಾರರು, ಮರುದ್ಗಣ, ಮನು, ವಾಯು, ಅಗ್ನಿ, ಪ್ರಜಾ, ಪ್ರಾಣ, ಋತುಗಳನ್ನು ಪ್ರಕಟಿಸುವವನು ಹಾಗೂ ಪ್ರಭಾಪುಂಜನಾಗಿದ್ದಾನೆ. ಆದಿತ್ಯ ಸವಿತಾ ಸೂರ್ಯ ಖಗಃ ಪೂಷಾ ಗಭಸ್ತಿಮಾಂ ಸುವರ್ಣ ಸದೃಶೋ ಭಾನುರ್ಹಿರಣ್ಯರೇತ ಸುವರ್ಣ ಸದೃಶೋ ಭಾನುರ್ಹಿರಣ್ಯರೇತಾ ದಿವಾಕರಃ ಹರಿದಶ್ವಃ ಸಹಸ್ರಾರ್ಚ್ಯಃ ಸಪ್ತ ಸಪ್ತರ್ಮರೀಚಿಮಾಂ ತಿಮಿರೋನ್ಮಥನಃ ಶಂಭಸ್ತ್ವಷ್ಟಾ ಮಾರ್ತಾಂಡಕೋಂಶುಮಾಂ ಹಿರಣ್ಯಗರ್ಭಃ ಶಿಶಿರಸ್ತಪನೋ ಭಾಸ್ಕರೋ ರವಿಃ ಅಗ್ನಿಗರ್ಭೋದಿತೆ ಪುತ್ರಃ ಶಂಖಃ ಶಿಶಿರನಾಶನಃ ವ್ಯೋಮನಾಥಸ್ತಮೋ ಭೇದಿ ಋಗ್ಯಜುಸ್ಸಾಮಪಾರಗಃ ಘನವೃಷ್ಟಿರಪಾಂ ಮಿತ್ರೋ ವಿಂಧ್ಯವೀಥಿ ಪ್ಲವಂಗಮಃ ಆತಪೀ ಮಂಡಲೀ ಮೃತ್ಯುಃ ಪಿಂಗಲಃ ಸರ್ವತಾಪನಃ ರವಿರ್ವಿಶ್ವೋ ಮಹಾತೇಜ ರಕ್ತ ಸರ್ವಭವೋದ್ಭವಃ ನಕ್ಷತ್ರಗೃಹತಾರಾಣಾಮಧಿಪೋ ವಿಶ್ವಭಾವನಃ ತೇಜಸಾಮಪಿ ತೇಜಸ್ವಿ ದ್ವಾದಶಾತ್ಮನ್ನಮೋಸ್ತುತೇ. ಆದಿತ್ಯ ಎಂದರೆ ಅದಿತಿಯ ಪುತ್ರ, ಸವಿತಾ ಎಂದರೆ ಜಗತ್ತನ್ನು ಸೃಷ್ಟಿಸುವವನು, ಸೂರ್ಯ ಎಂದರೆ ಸರ್ವವ್ಯಾಪಕ, ಖಗ ಎಂದರೆ ಆಕಾಶ ಸಂಚಾರಿ, ಪೂಷ ಎಂದರೆ ಪೋಷಿಸುವವನು, ಗಭಸ್ತಿಮಾನ್ ಎಂದರೆ ಪ್ರಕಾಶವಂತ, ಸುವರ್ಣ ಸದೃಶ ಭಾನು ಎಂದರೆ ಪ್ರಕಾಶಕ, ಹಿರಣ್ಯರೇತ ಅಂದರೆ ಬ್ರಹ್ಮಾಂಡದ ಉತ್ಪತ್ತಿಯ ಬೀಜ, ದಿವಾಕರ ಎಂದರೆ ಹಗಲಿನಲ್ಲಿ ಪ್ರಕಾಶವನ್ನು ಹರಡುವವನು, ಹರಿದಶ್ವ ಎಂದರೆ ದಿಕ್ಕುಗಳಲ್ಲಿ ವ್ಯಾಪಕ ಹಾಗೂ ಹಸಿರು ಬಣ್ಣದ ಕುದುರೆಯುಳ್ಳವನು, ಸಹಸ್ರಾರ್ಚಿ ಅಂದರೆ ಸಾವಿರಾರು ಕಿರಣಗಳಿಂದ ಶೋಭಿತ, ಸಪ್ತ ಸಪ್ತಿ ಅಂದರೆ ಏಳು ಕುದುರೆಯುಳ್ಳವನು, ಮರೀಚಿಮಾನ್ ಎಂದರೆ ಕಿರಣಗಳಿಂದ ಸುಶೋಭಿತ, ತಿಮಿರೋನ್ಮಥನ ಅಂದರೆ ಅಂಧಕಾರವನ್ನು ನಾಶ ಮಾಡುವವನು, ಶಂಭು ಅಂದರೆ ಕಲ್ಯಾಣದ ಉಗಮಸ್ಥಾನ, ತ್ವಷ್ಟ ಅಂದರೆ ಭಕ್ತರ ದುಃಖವನ್ನು ದೂರಗೊಳಿಸಿ ಅಥವಾ ಜಗತ್ತಿನ ಸಂಹಾರವನ್ನು ಮಾಡುವವನು.
ಮಾರ್ತಾಂಡಕ ಅಂದರೆ ಬ್ರಹ್ಮಾಂಡಕ್ಕೆ ಜೀವ ತುಂಬುವವನು. ಅಂಶುಮಾನ್ ಎಂದರೆ ಕಿರಣಗಳನ್ನು ಧರಿಸುವವನು. ಹಿರಣ್ಯಗರ್ಭ ಅಂದರೆ ಬ್ರಹ್ಮ. ಶಿಶಿರ ಸ್ವಾಭಾವಿಕ ಸುಖವನ್ನು ಕೊಡುವವನು. ತಪನ ಸೆಕೆ ಉಂಟು ಮಾಡುವವನು. ಅಹಸ್ಕರ ದಿನಕರ. ರವಿ ಎಂದರೆ ಎಲ್ಲರ ಸ್ತುತಿಪಾತ್ರ. ಅಗ್ನಿಗರ್ಭ ಎಂದರೆ ಅಗ್ನಿಯನ್ನು ಗರ್ಭದಲ್ಲಿ ಧರಿಸಿದವನು. ಅದಿತಿ ಪುತ್ರ. ಶಂಖ ಅಂದರೆ ಆನಂದ ಸ್ವರೂಪ ಹಾಗೂ ವ್ಯಾಪಕ. ಶಿಶಿರ ನಾಶ ಎಂದರೆ ಶೀತವನ್ನು ನಾಶ ಮಾಡುವವನು. ವ್ಯೋಮನಾಥ ಅಂದರೆ ಆಕಾಶದ ಸ್ವಾಮಿ. ತಮೋಭೇದಿ ಅಂದರೆ ಅಂಧಕಾರವನ್ನು ನಾಶ ಮಾಡುವವನು. ಋಕ್ ಯಜುಸ್ ಸಾಮ ವೇದಗಳಲ್ಲಿ ಪಾರಂಗತ. ಘನವೃಷ್ಟಿ ಅಂದರೆ ಭಾರಿ ಮಳೆಗರೆಯುವವನು. ಅಪಾಮಿತ್ರ ಅಂದರೆ ನೀರನ್ನು ಉತ್ಪನ್ನ ಮಾಡುವವನು. ವಿಂಧ್ಯ ವೀಥಿ ಪ್ಲವಂಗಮ ಅಂದರೆ ಆಕಾಶದಲ್ಲಿ ವೇ ತೀವ್ರವಾಗಿ ನಡೆಯುವವನು. ಆತಪಿ ಅಂದರೆ ಬೆವರನ್ನು ಉಂಟು ಮಾಡುವವನು. ಮಂಡಲಿ ಅಂದರೆ ಕಿರಣಗಳನ್ನು ಧರಿಸುವವನು. ಮೃತ್ಯು ಅಂದರೆ ಮೃತ್ಯುವಿಗೆ ಕಾರಣ. ಪಿಂಗಳ ಅಂದರೆ ಪಿಂಗಳ ವರ್ಣದವನು. ಸರ್ವತಾಪನ ಎಲ್ಲರಿಗೂ ತಾಪದಾಯಕನು. ಕವಿ ಅಂದರೆ ತ್ರಿಕಾಲದರ್ಶಿ. ವಿಶ್ವ ಅಂದರೆ ಸರ್ವರು ಸ್ವರೂಪ. ಮಹಾ ತೇಜಸ್ವಿ. ರಕ್ತ ಎಂದರೆ ಕೆಂಪು ಬಣ್ಣವುಳ್ಳವನು. ಸ್ಮರು ಸರ್ವ ಭವೋದ್ಭವ ಅಂದರೆ ಎಲ್ಲರ ಉತ್ಪತ್ತಿಗೆ ಕಾರಣನು. ನಕ್ಷತ್ರ ಗ್ರಹ ತಾರೆಗಳ ಒಡೆಯನು. ವಿಶ್ವ ಭಾವನ ಅಂದರೆ ಜಗತ್ತನ್ನು ರಕ್ಷಿಸುವವನು. ತೇಜಸ್ವಿಗಳಲ್ಲಿಯೂ ಅತಿ ತೇಜಸ್ವಿ ಹಾಗೂ ದ್ವಾದಶಾತ್ಮ ಅಂದರೆ ಹನ್ನೆರಡು ಸ್ವರೂಪಗಳಲ್ಲಿ ಅಭಿವ್ಯಕ್ತನು. ಇವೆಲ್ಲವೂ ಆ ಭಾಸ್ಕರ ರವಿ ಸೂರ್ಯನ ಹೆಸರುಗಳೇ ಆಗಿವೆ. ನಮಃ ಪೂರ್ವಾಯ ಗಿರಯೇ ಪಶ್ಚಿಮಾಯಾರ್ದ್ರಯೇ ನಮಃ. ಜ್ಯೋತಿರ್ಗಣಾನಾಂ ಪತಯೇ ದಿನಾಧಿಪತಯೇ ನಮಃ. ಪೂರ್ವಗಿರಿ ಉದಯಾಚಲ ಹಾಗೂ ಪಶ್ಚಿಮಗಿರಿ ಅಸ್ತಾಚಲ ರೂಪದಲ್ಲಿ ಇರುವವನಿಗೆ ನಮಸ್ಕಾರ. ಜ್ಯೋತಿರ್ಗಣಗಳ ಅಂದರೆ ಗ್ರಹ ನಕ್ಷತ್ರಗಳ ಸ್ವಾಮಿ ಹಾಗೂ ಹಗಲಿನ ಅಧಿಪತಿಯಾದ ನಿನಗೆ ನಮಸ್ಕಾರವು. ಜಯಾಯ ಜಯ ಭದ್ರಾಯ ಹರ್ಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾಂಶೋ ಆದಿತ್ಯಾಯ ನಮೋ ನಮಃ. ನೀನು ಜಯಸ್ವರೂಪನು, ವಿಜಯ ಮತ್ತು ಕಲ್ಯಾಣದಾತನೂ ಆಗಿರುವೆ. ನಿನ್ನ ರಥಕ್ಕೆ ಹಸಿರು ಕುದುರೆಗಳನ್ನು ಹೂಡಿದ್ದಿದೆ. ನಿನಗೆ ಪದೇ ಪದೇ ನಮಸ್ಕಾರಗಳು. ಸಹಸ್ರ ಕಿರಣಗಳಿಂದ ಸುಶೋಭಿತ ಭಗವಾನ್ ಸೂರ್ಯನೇ, ನೀನು ಅದಿತಿಯ ಪುತ್ರನಾದ್ದರಿಂದ ಆದಿತ್ಯನೆಂದು ಪ್ರಸಿದ್ಧನಾಗಿರುವೆ. ನಿನಗೆ ಪುನಃ ಪುನಃ ನಮಸ್ಕಾರಗಳು. ನಮ ಉಗ್ರಾಯ ವೀರಾಯ ಸಾರಂಗಾಯ ನಮೋ ನಮಃ. ನಮಃ ಪದ್ಮ ಪ್ರಬೋಧಾಯ ಪ್ರಚಂಡಾಯ ನಮೋಸ್ತುತೇ.
ಉಗ್ರ ಅಂದರೆ ಅಭಕ್ತರಿಗೆ ಭಯಂಕರ, ಯಾರು ಭಕ್ತರಲ್ಲವೋ ಅವರ ಅವರಿಗೆ ಭಯಂಕರ. ವೀರ ಅಂದರೆ ಶಕ್ತಿ ಸಂಪನ್ನ ಮತ್ತು ಸಾರಂಗ ಅಂದರೆ ಶೀಘ್ರಗಾಮಿ. ಸೂರ್ಯ ದೇವನಿಗೆ ನಮಸ್ಕಾರಗಳು. ಕಮಲಗಳನ್ನು ಅರಳಿಸುವ ಪ್ರಚಂಡ ತೇಜಧಾರಿ ಮಾರ್ತಾಂಡನಿಗೆ ನಮಸ್ಕಾರ. ಬ್ರಹ್ಮೇಶಾನಾಚ್ಯುತೇಶಾಯ ಸೂರ್ಯಾಯಾದಿತ್ಯವರ್ಚಸೆ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ಬ್ರಹ್ಮ, ಈಶಾನ, ಅಚ್ಯುತ ಈ ತ್ರಿಮೂರ್ತಿಗಳಿಗೂ ಸ್ವಾಮಿಯಾಗಿ ನೀನಿರುವೆ. ಶು ಸೂರ್ಯ ನಿನ್ ಸೂರ್ಯ ನಿನ್ನ ಸಂಜ್ಞೆಯಾಗಿದೆ. ಈ ಸೂರ್ಯಮಂಡಲ ನಿನ್ನ ತೇಜವಾಗಿದೆ. ಸರ್ವಭಕ್ಷಕನಾದ ಅಗ್ನಿ ಸ್ವರೂಪನಾಗಿರುವ ನಿನಗೆ ನಮಸ್ಕಾರ. ರೌದ್ರ ರೂಪವನ್ನು ಧರಿಸಿರುವ ನಿನಗೆ ನಮಸ್ಕಾರ. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯ ಮಿತಾತ್ಮನೆ ಕೃತಘ್ನಾಯ ದೇವಾಯ ಜ್ಯೋತಿಷಾಂ ಪತಯೇ ನಮಃ. ನೀನು ಅಜ್ಞಾನ ಮತ್ತು ಅಂಧಕಾರದ ನಾಶಕನಾಗಿರುವೆ. ಜಡತೆ ಹಾಗೂ ಶೀತ ನಿವಾರಕ, ಶತ್ರುವನ್ನು ನಾಶಗೊಳಿಸುವವನೇ, ಪ್ರಮೇಯ ಸ್ವರೂಪ ನಿನ್ನದು. ಕೃತಜ್ಞರನ್ನು ನಾಶಗೊಳಿಸುವ ಸಮಸ್ತ ಜ್ಯೋತಿಗಳ ಸ್ವಾಮಿ ಮತ್ತು ದೇವ ಸ್ವರೂಪನಾದ ನಿನಗೆ ನಮಸ್ಕಾರಗಳು. ಚಾಮೀಕರಾಭಾಯ ಹರಯೇ ವಿಶ್ವಕರ್ಮಣೇ ನಮಸ್ತಮೋಭಿನಿಘ್ನಾಯ ರುಚಯೇ ಲೋಕಸಾಕ್ಷಿಣೇ. ಕಾಯಿಸಿದ ಸ್ವರ್ಣದಂತೆ ನಿನ್ನ ಪ್ರಭೆಯಾಗಿದೆ. ನೀನೇ ಹರಿ ಅಂದರೆ ಅಜ್ಞಾನವನ್ನು ಹರಿಸುವವನು ಮತ್ತು ವಿಶ್ವಕರ್ಮ ಅಂದರೆ ಜಗತ್ತನ್ನು ಸೃಷ್ಟಿಸುವವನು ಆಗಿರುವೆ. ತಮದ ನಾಶಕನು ಅಂದರೆ ಅಂಧಕಾರದ ನಾಶಕನು, ಪ್ರಕಾಶ ಸ್ವರೂಪನು, ಜಗತ್ತಿನ ಸಾಕ್ಷಿಯೂ ಆಗಿರುವ ನಿನಗೆ ನಮಸ್ಕಾರಗಳು. ನಾಶಯತ್ಯೇಷ ವೈಭೂತಂ ತಮೇವ ಸೃಜತಿ ಪ್ರಭುಃ ಪಾಯತ್ಯೇಷ ತಪತ್ಯೇಷ ವರ್ಷತ್ಯೇಷ ಗಭಸ್ತಿಭಿಃ. ರಘುನಂದನ, ಭಗವಾನ್ ಸೂರ್ಯನೇ ಸಮಸ್ತ ಪ್ರಾಣಿಗಳ ಸಂಹಾರ, ಸೃಷ್ಟಿ, ಪಾಲನೆ ಮಾಡುತ್ತಾನೆ. ಇವನೇ ತನ್ನ ಕಿರಣಗಳಿಂದ ಮತ್ತು ತಾನು ಮತ್ತು ವರ್ಷವನ್ನು ಅಂದರೆ ಮಳೆಯನ್ನು ಕರೆಯುತ್ತಾನೆ. ಏಷ ಸುಪ್ತೇಷು ಜಾಗರ್ತ ಭೂತೇಷು ಪರಿನಿಷ್ಠಿತಃ ಏಷ ಚೈವಾಗ್ನಿಹೋತ್ರಂಚ ಫಲಂ ಚೈವಾಗ್ನಿಹೋತ್ರಿಣಾಂ. ಇವನು ಎಲ್ಲ ಪ್ರಾಣಿಗಳಲ್ಲಿ ಅಂತರ್ಯಾಮಿ ರೂಪದಿಂದ ಸ್ಥಿತನಾಗಿ ಅವನು ಮಲಗಿದ್ದವರನ್ನು ಎಬ್ಬಿಸುತ್ತಾನೆ. ಇವನೇ ಅಗ್ನಿಹೋತ್ರ ಮತ್ತು ಅಗ್ನಿಹೋತ್ರಿ ಪುರುಷರಿಗೆ ಸಿಗುವ ಫಲವಾಗಿದ್ದಾನೆ. ದೇವಾಶ್ಚಕೃತವಶ್ಚೈವ ಕ್ರತೂನಾಂ ಫಲಮೇವ ಚ ಯಾನಿ ಕೃತ್ಯಾನಿ ಲೋಕೇಶುರ್ವೆ ಸೋ ಲೋಕೇಶುರ್ವೇಷು ಪರ ಸರ್ವೇಷು ಪರಮ ಪ್ರಭುಃ. ಯಜ್ಞದಲ್ಲಿ ಭಾಗ ಸ್ವೀಕರಿಸುವ ದೇವತೆ, ಯಜ್ಞ ಮತ್ತು ಯಜ್ಞಗಳ ಫಲವು ಇವನೇ ಆಗಿದ್ದಾನೆ. ಸಮಸ್ತ ಲೋಕಗಳಲ್ಲಿ ನಡೆಯುವ ಎಲ್ಲ ಕ್ರಿಯೆಗಳ ಫಲ ಕೊಡಲು ಇವನೇ ಸಮರ್ಥನಾಗಿದ್ದಾನೆ. ಏನ ಮಾಪತ್ಸ ಕಾಂತಾರೇಷು ಭಯೇಷು ಚ ಕೀರ್ತಯನ್ ಪುರುಷ ಕಶ್ಚಿನ್ನಾವಸೀದತಿ ರಾಘವ. ರಾಘವನೇ, ವಿಪತ್ತಿನಲ್ಲಿ, ಕಷ್ಟದಲ್ಲಿ, ದುರ್ಗಮ ಮಾರ್ಗದಲ್ಲಿ, ಯಾವುದೇ ಭಯದ ಸಂದರ್ಭದಲ್ಲಿ ಯಾರೇ ಮನುಷ್ಯನು ಈ ಸೂರ್ಯದೇವನ ಕೀರ್ತನೆಯನ್ನು ಮಾಡುವನೋ ಅವನು ದುಃಖವನ್ನು ಎಂದಿಗೂ ಅನುಭವಿಸಲಾರನು. ಪೂಜಯಸ್ವೇನಮೇಕಾಗ್ರೋ ದೇವದೇವಂ ಜಗತ್ಪತಿಂ ಏತತ್ತ್ರಿಗುಣಿತಂ ಜಪ್ತ್ವಾ ಯುದ್ಧೇಶು ವಿಜಯಿಷ್ಯಸಿ. ಅದಕ್ಕಾಗಿ ನೀನು ಏಕಾಗ್ರ ಚಿತ್ತನಾಗಿ ಈ ದೇವಾಧಿದೇವ ಜಗದೀಶ್ವರನನ್ನು ಪೂಜಿಸು. ಈ ಆದಿತ್ಯ ಹೃದಯವನ್ನು ಈ ಮೂರು ಬಾರಿ ಜಪ ಮಾಡುವುದರಿಂದ ನೀನು ಯುದ್ಧದಲ್ಲಿ ವಿಜಯವನ್ನು ಪಡೆಯುವೆ. ಅಸ್ಮಿನ್ ಕ್ಷಣೇ ಮಹಾಬಾಹೋ ರಾವಣಂ ತ್ವಂ ಜಹಿಷ್ಯಸಿ. ಏವ ಮುಕ್ತ್ವಾ ತತೋಗಸ್ತ್ಯೋ ಜಗಾಮ ಸ ಯಥಾಗತಂ. ಮಹಾಬಾಹು, ನೀನು ಈಗಲೇ ರಾವಣನನ್ನು ವಧಿಸಬಲ್ಲೆ. ಹೀಗೆ ಹೇಳಿ ಅಗಸ್ತ್ಯರು ಬಂದಲ್ಲಿಗೆ ಹಿಂತಿರುಗಿದರು. ಏತಚ್ಛ್ರುತ್ವಾ ಮಹಾತೇಜ ನಷ್ಟ ಶೋಕೋ ಭವತ್ತದಾ ಧಾರಯಾಮಾಸ ಸುಪ್ರೀತೋ ರಾಘವ ಪ್ರಯತಾತ್ಮವಾನ್. ಆದಿತ್ಯಂ ಪ್ರೇಕ್ಷ್ಯ ಜಪ್ತ್ವೇದಂ ಪರಂ ಹರ್ಷಮವಾಪ್ತವಾನ್. ತ್ರಿರಾಚಮ್ಯ ಶುಚಿರ್ಭೂತ್ವಾ ಧನುರಾದಾಯ ವೀರ್ಯವಾನ್. ರಾವಣಂ ಪ್ರೇಕ್ಷ್ಯ ಹೃಷ್ಟಾತ್ಮ ಜಯಾರ್ಥಂ ಸಮುಪಾಗಮತ್. ಸರ್ವಯತ್ನೇನ ಮಹತಾ ವ್ರತತ ವ್ರತತಸ್ಯ ವಧೇ ಭವತ್. ಅವರ ಉಪದೇಶವನ್ನು ಕೇಳಿ ಶ್ರೀರಾಮಚಂದ್ರನ ಶೋಕ ಇಲ್ಲವಾಯಿತು. ಅವನು ಪ್ರಸನ್ನನಾಗಿ ಶುದ್ಧ ಚಿತ್ತದಿಂದ ಆದಿತ್ಯ ಹೃದಯವನ್ನು ಧರಿಸಿ ಮೂರು ಬಾರಿ ಆಚಮನ ಮಾಡಿ ಸಹ ಜಪವನ್ನು ಮಾಡಿದನು. ಇದರಿಂದ ಅವನಿಗೆ ತುಂಬಾ ಹರ್ಷವಾಯಿತು. ಮತ್ತೆ ಪರಾಕ್ರಮ ಪರಮ ಪರಾಕ್ರಮಿ ರಘುನಾಥನು ಧನುಸ್ಸನ್ನು ಎತ್ತಿಕೊಂಡು ರಾವಣನ ಕಡೆಗೆ ನೋಡಿದನು ಹಾಗೂ ಉತ್ಸಾಹದಿಂದ ವಿಜಯ ಪಡೆಯಲು ಮುಂದುವರಿದನು. ಸರ್ವ ಪ್ರಯತ್ನದಿಂದ ರಾವಣನನ್ನು ವಧಿಸಲು ನಿಶ್ಚಯಿಸಿದನು. ಅತರವಿರವದನ್ನಿರೀಕ್ಷ್ಯ ರಾಮಂ ಮುದಿತಮನಾ ಪರಮಂ ಪ್ರಹೃಷ್ಯಮಾಣಃ ನಿಶಿಚರಪತಿ ಸಂಕ್ಷಯಂ ವಿದಿತ್ವಾ ಸುರಗಣ ಮಧ್ಯಗತೋ ವಚಸ್ತ್ವರೇತಿ. ಆಗ ದೇವತೆಗಳ ನಡುವೆ ನಿಂತಿದ್ದ ಭಗವಾನ್ ಸೂರ್ಯನು ಪ್ರಸನ್ನನಾಗಿ ಶ್ರೀರಾಮನ ಕಡೆಗೆ ನೋಡಿ ನಿಶಾಚರ ರಾವಣನ ವಿನಾಶದ ಸಮಯ ಬಳಿ ಬಂದಿದೆ ಎಂದು ತಿಳಿದು ಹರ್ಷದಿಂದ, ರಘುನಂದನ, ಈಗ ತ್ವರೆ ಮಾಡು ಎಂದು ಹೇಳಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನೂರ ಐದನೆಯ ಸರ್ಗ ಪೂರ್ಣವಾಯಿತು.
ಸಾಮಾನ್ಯವಾಗಿ ಆದಿತ್ಯ ಹೃದಯವನ್ನು ಹೇಳಿಕೊಂಡಾಗಲಿ ಅಥವಾ ಆದಿತ್ಯ ಹೃದಯವನ್ನು ಕೇಳುತ್ತಲಾಗಲಿ ಸೂರ್ಯ ನಮಸ್ಕಾರವನ್ನು ಮಾಡುವುದು ಲೋಕರೂಢಿಯಾಗಿದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.